ನಿನ್ನೆ ವಿಮಾನದ ದುರಂತ ಅಹಮದಾಬಾದ್ನಲ್ಲಿ ನಡೆದಿದೆ. ಹೌದು, ಇದು ನಮ್ಮ ದೇಶದಲ್ಲಿ ಒಂದು ದುರಂತನೇ ಅಂತಲೇ ಹೇಳಬೇಕು. ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುವ ವಿಮಾನ ಈಗ ಕ್ರ್ಯಾಶ್ ಆಗಿದೆ. ಹೌದು, ಸುಮಾರು ಇನ್ನೂರ ನಲವತ್ತೆರಡು ಜನ ಸಾವನ್ನಪ್ಪಿದ್ದಾರೆ. ಕೇವಲ ಒಬ್ಬನೇ ಒಬ್ಬ ವ್ಯಕ್ತಿ ಬದುಕಿದ್ದಾನೆ ಅಂತ ಹೇಳಬೇಕು. ಇನ್ನು ಗುಜರಾತ್ನ ಮಾಜಿ ಮುಖ್ಯಮಂತ್ರಿಯಾದಂತಹ ವಿಜಯ್ ರೂಪಾಣಿ ಕೂಡ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಮೇ ಬಿ ಈ ವಿಮಾನವು ಇಂಜಿನ್ನಿಂದ ಫೇಲ್ ಆಗಿರಬಹುದೆಂದು ನಾವು ಇಲ್ಲಿ ಅಂದಾಜಿಸಬಹುದು. ಇನ್ನೂ ಸ್ಪಷ್ಟ ಮಾಹಿತಿ ದೊರಕಿಲ್ಲ. ಹೌದು, ಈ ದುರಂತವು ದೇಶದಲ್ಲೇ ಅತ್ಯಂತ ದೊಡ್ಡ ವಿಮಾನ ದುರಂತವಾಗಿದೆ ಅಂತಲೇ ಹೇಳಬೇಕು. ಇದರಲ್ಲಿ ನೂರ ಅರವತ್ತೊಂಬತ್ತು ಭಾರತೀಯ ಪ್ರಯಾಣಿಕರು ಮತ್ತು ಐವತ್ತ್ಮೂರು ಜನ ಬ್ರಿಟಿಷ್ ಪ್ರಯಾಣಿಕರಿದ್ದರು. ಈ ವಿಮಾನವು ಟೇಕ್ ಆಫ್ ಆಗದೆ ಅಲ್ಲೇ ಹತ್ತಿರದಲ್ಲಿದ್ದಂತಹ ಮೆಡಿಕಲ್ ಹಾಸ್ಟೆಲ್ಗೆ ಕಟ್ಟಡಕ್ಕೆ ಸ್ವಲ್ಪ ಹಾನಿಯಾಗಿದೆ ಅಂತಲೇ ಹೇಳಬೇಕು. ಇನ್ನು ಮಂಗಳೂರು ಮೂಲದ ಏರೋಪ್ಲೇನ್ ಸಿಬ್ಬಂದಿಯಾದಂತಹ ಕ್ಲೈವ್ ಕುಂದರ್ ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಟಾಟಾ ಗ್ರೂಪ್ನ ಕಂಪನಿಯವರು ಈ ದುರಂತದಲ್ಲಿ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ತಲಾ ಒಂದು ಕೋಟಿ ನೀಡುವುದಾಗಿ ಹೇಳಿದೆ. ಇನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಿಮಾನ ದುರಂತದ ಸ್ಥಳಕ್ಕೆ ಭೇಟಿ ಕೊಡುವುದಾಗಿ ಹೇಳಿದ್ದಾರೆ. ಹೀಗೆ ಇದು ನಮ್ಮ ಭಾರತದಲ್ಲಿ ಗುಜರಾತ್ನಲ್ಲಿ ನಡೆದಂತಹ ದುರಂತವಾಗಿದೆ. ಅಲ್ಲಿದ್ದ ಸಮೀಪದ ಸ್ಥಳದಲ್ಲಿ ಈ ದುರಂತದ ಶಬ್ದವು ತುಂಬಾ ಭಯಂಕರವಾಗಿ ಭೀಕರವಾಗಿ ಕೇಳಿಸಿದೆ. ಈ ದುರಂತದಲ್ಲಿ ಕಳೆದುಕೊಂಡ ಅವರ ಫ್ಯಾಮಿಲಿಗೆ ಆ ದೇವರು ಈ ನೋವನ್ನು ಮರೆಸುವ ಶಕ್ತಿ ಕೊಡಲಿ.